Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಮಾರ್ನಿಂಗಿಂದನೇ. ಡೈಲಿ ಏನು ಅದೇ ರೊಟ್ಟಿ ಪಲ್ಯ ತೋರಿಸೋದು, ನಿಮ್ಗೆ ಅಡುಗೆ ಮಾಡೋದಂತ ತೋರಿಸ್ಲಿಲ್ಲ. ಬೆಳಗ್ಗೆನೇ ಹೀರಿಕಾಯಿ ಪಲ್ಯ, ಬೆಂಡೆಕಾಯಿ ಚಟ್ನಿ, ರೊಟ್ಟಿ ಮಾಡ್ಕೊಂಡಿದ್ದೆ ನೋಡ್ರಿ. ಜೊತೆಗೆ ಒಂದು ಸ್ವಲ್ಪ ಸೌತೆಕಾಯಿ, ಬೀಟ್ರೋಟ್. ಸೊ ಬೆಳಗ್ಗೆ ತಿಂಡಿಗೆ ಅಂತಂದ್ರೆ ರೊಟ್ಟಿನ ಮಾಡ್ಕೊಂಬಿಟ್ಟೆ. ಅದಾದಮೇಲೆ ಏನಾಯ್ತು, ಇವಳು ಅದ್ವಿಕಾ ನಿಮಗೆ ಗೊತ್ತಿದ್ದ ಇರ್ತೈತಿ. ಸೊ ಇಲ್ಲೇ ನಮ್ಮ ಲೇಔಟಲ್ಲಿ ಒಬ್ಬ ಅಕ್ಕ, ಅವಳು ಗೊತ್ತಲ್ಲ ನಿಮ್ಗೆಲ್ಲರಿಗೂ. ಸೊ ಇವಳಿಗೆ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಇತ್ತಂತೆ. ಸೊ ಇವಳೊಂದು ಸ್ವಲ್ಪ ನನಗೆ ಏನಂತ ಹೇಳಿದರೆ ತುರುಬ್ ಥರ ಹಾಕಕ್ಕ ಅಂತ ಹೇ ಹಾಕ ಆಂಟಿ ಅಂತ ಹೇಳಿದ್ಲು. ಸೊ ಹಂಗಾಗಿ ಅವಳು ಕೂಡ ಬಂದ್ಲು. ಅವ್ರ ಅಮ್ಮನೂ ಊರಿಗೆ ಹೋಗಿದ್ರು ಜಾತ್ರೆ ಅಂತ ಹೇಳಿ. ಸೊ ಅದಕ್ಕೆ ನಮ್ಮ ಮನೆಗೆ ಬಂದ್ಬಿಡವ್ವ, ಇಲ್ಲೇ ನೀನು ನಿಂಗೆ ಸ್ವಲ್ಪ ಜಡೆ ಗಿಡ ಎಲ್ಲ ಹಾಕ್ತೀನಿ, ಅದಾದಮೇಲೆ ಒಂದು ಸ್ವಲ್ಪ ಬೆಳಗ್ಗೆ ಊಟ ಗೀಟ ತಿಂಡಿ ಏನಾರು ತಿನ್ಕೊ ಹೋಗುವಂತಿ ಅಂತ ಹೇಳಿದ್ದೆ. ಸೊ ಹಂಗಾಗಿ ಮನೆಗೇ ಬಂದ್ಲು ಅವಳು. ಅವಳಿಗೆ ಏನಂದರೆ ಮದರ್ ತೆರೇಸಾ ಥರ ಮಾಡಿದ್ರಂತೆ. ಜಾಸ್ತಿ ಜಾಸ್ತಿ ಏನು ಅವಳಿಗೆ ಅಂದರೆ ರೆಡಿ ಮಾಡೋ ಅವಶ್ಯಕತೆಯೂ ಇರಲಿಲ್ಲ. ಮತ್ತು ಇನ್ನು ಹೇರ್ ಸ್ಟೈಲ್ ಅಂದರೆ ಮುಂದೆ ಏನು ರೆಡಿ ಮಾಡೋಂಗೂ ಇರಲಿಲ್ಲ. ಜಸ್ಟ್ ಹಾಗೆ ಒಂಥರ ಮೇಲ್ಗಡೆ ತೊಗೊಂಡು ಜಸ್ಟ್ ಒಂದು ತುರುಬು ಹಾಕೋ ಹಾಕಂಗೊಂದಿತ್ತಷ್ಟೆ. ಹಾಗಾಗಿ ಅವಳಿಗೆ ಒಂದು ಸ್ವಲ್ಪ ಆ ಥರ ರೆಡಿ ಮಾಡೋ ಅಂಥದ್ದು ಏನು ಇರಲ್ಲಲ್ಲ. ಮದರ್ ತೆರೇಸಾ ಅಂದರೆ ವೈಟ್ ಸ್ಯಾರಿ ಹಾಕಿರ್ತಾಳೆ. ಇನ್ನು ಅವಳು ಒಂದು ತುರುಬ ಒಂದು ಕಟ್ಟಿದರೆ ಸಾಕು ಅಂತ ಆಂಟಿ ಅಷ್ಟೇ ಸಾಕು, ಮುಂದೆ ಏನು ಡಿಸೈನ್ ಮಾಡೋದು ಬ್ಯಾಡ್ರಿ ಅಂದ್ಲು. ಅವಳು ಹೇರ್ಸ್ ಮಾತ್ರ ತುಂಬ ಉದ್ದ ಇದ್ವು. ಹಾಗಾಗಿ ಆ ಹೇರ್ಸ್ ಹೈಡ್ ಮಾಡೋಕ್ಕೇ ತುಂಬ ಟೈಮ್ ಹಿಡಿದ್ಬಿಡ್ತು.
ಸೊ ಹಂಗಾಗಿ ಒಂದು ಸ್ವಲ್ಪ.
ಇನ್ನು ಅವಳು ಹೇರ್ಸ್ ನೋಡಿದರೆ ನೀವು ಯಾಕೆ ಹಂಗಿದಾವು ಅಂತ ಅನ್ಕೋಬೇಡಿ. ಅವಳು ಆ್ಯಕ್ಚುಲಿ ಒಂಥರ ಯು ಎಸ್ ಎದವಳು ಇದ್ದಂಗೆ ಇದ್ದಾಳೆ ಅಂತ ಹೇಳಿದ್ರೆ ಅವಳು ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ. ಅವಳು ಈಗ ಬೆಂಗಳೂರು ಬಂದಿದ್ದಾಳೆ. ಅವ್ರ ಅಪ್ಪ ಇನ್ನೂ ಯು ಎಸ್ ಎಲ್ಲೇ ಇದ್ದಾರೆ. ಅವರು ಯು ಎಸ್ ಎಲ್ಲೇ ವರ್ಕ್ ಮಾಡೋದು. ಸೊ ಈಗ ಬೆಂಗಳೂರು ಬಂದಿದ್ದಾರೆ. ಇವ್ರದ್ದು ಪ್ರಾಪರ್ ಬಂದುಬಿಟ್ಟು ಉತ್ತರ ಕರ್ನಾಟಕ ಬಿಜಾಪುರದವರೇ. ಹಾಗಾಗಿ ಅವಳು ಸ್ವಲ್ಪ U S A return U S A ಥರನೇ ಇದ್ದಾಳೆ ಹುಡುಗಿ, ಫಾರಿನ್ ರಿಟರ್ನ್ ಥರನೇ ಇದ್ದಾಳೆ. ಅದನ್ನೇ ಹೇಳ್ತಾ ಅವಳಿಗೆ ಮಾತಾಡ್ತಾ ಇದ್ದೆ. ರಾಜುನೇ ಏನೋ ಅಂತ ಇದ್ರು ಅವಳಿಗೆ ಅಲ್ಲಿ ಸೈಡಲ್ಲಿ ಕೂತ್ಕೊಂಡು. ಸೊ ಫೈನಲಿ ಅವಳ ಜಡೆ ಎಲ್ಲ ಈ ಥರ ಬಂತು ನೋಡ್ರಿ ತುರುಬು. ಅಷ್ಟು ರೆಡಿ ಮಾಡಿದೆ. ಅದಾದಮೇಲೆ ಅವಳು ಎಲ್ಲ ಮುಗಿಸ್ಕೊಂಡು ಎರಡು ಗಂಟೆಗೆ ಸ್ಕೂಲಿಗೆ ಹೋಗ್ಬೇಕು ನಾನು ಅಂತ ಅಂತ ಇದ್ಲು. ಆಮೇಲೆ ರೊಟ್ಟಿ ಏನಾದ್ರು ತಿಂದು ಹೋಗವ್ವ, ಹಂಗೆ ಬಂದು ಏನು ಹೋಗ್ತೀಯ ಅಂತಂದು ಒಂದು ಸ್ವಲ್ಪ ಊಟ ಮಾಡ್ಕೊ ಹೋಗು ಅಂತ ಹೇಳಿದೆ. ಮಾಡಿದ್ದೆ ಅವಳು ರೈಸು ಸಾಂಬಾರೆಲ್ಲ. ಅವಳು ಬೇಡ ಆಂಟಿ ಅಂದ್ರೆ ರೊಟ್ಟಿ, ಅವಳಿಗೆ ಬೆಂಡೆಕಾಯಿ ಚಟ್ನಿ ಅಂದರೆ ಇಷ್ಟ ಅಂತ ಬೆಂಡೆಕಾಯಿ ಚಟ್ನಿ ಮಾಡಿದ್ನಲ್ಲ. ಸೊ ಹಂಗಾಗಿ ಒಂದೆರಡು ರೊಟ್ಟಿ ಅಷ್ಟೇ ತಿಂತೇನೆ ಆಂಟಿ, ಅನ್ನ ಸಾಂಬಾರು ಬೇಡ ಅಂಥೇಳಿ ಎರಡು ರೊಟ್ಟಿ ಅಷ್ಟು ತಿಂದು ಅವಳು ಇದೆಲ್ಲ ಮುಗಿಸ್ಕೊಂಡು ಅವಳು ಅವಳ್ದು ಐದು ಗಂಟೆಗೇನೋ ಇತ್ತಂತೆ ಫಂಕ್ಷನ್ನು. ಬಟ್ ಸ್ಕೂಲ್ಗೆಲ್ಲ ಹೋಗೋದೆಲ್ಲ ಎರಡು ಗಂಟೆಗೆ ವ್ಯಾನ್ ಬರುತ್ತೆ ಹಾಗೆ ಹಿಂಗೆ ಅಂತ ಇದ್ಲು. ಸರಿ ಬಿಡಪ್ಪ ಅಂತ ಹೇಳಿ ಪೂರಾ ಅವಳ್ದು ಫೈನಲಿ ಈ ಥರ ಬಂತು ನೋಡ್ರಿ. ಅದು ಏನಂದರೆ ಮದರ್ ತೆರೇಸಾಗಿ ಇಷ್ಟೇ ಅಲ್ಲ, ಅದೇನು ರೆಡಿ ಮಾಡೋದೇನಿಲ್ಲ. ಹೂ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಿತ್ತು, ಬಟ್ ಅವೆಲ್ಲ ಹಾಕಲ್ಲಲ್ಲ, ಸಾಕು ಆಂಟಿ ಇಷ್ಟೇ ಅಂತ ಹೇಳಿದ್ಲು. ಫೈನಲಿ ಇಷ್ಟು ರೆಡಿ ಮಾಡಿದೆ ಅವಳಿಗೆ. ರೆಡಿ ಮಾಡಿ ಏನೋ ಒಂದು ತುರುಬು ಹಾಕೋದು, ಬಟ್ ಒಂದು ಸ್ವಲ್ಪ ಹೇರ್ಸ್ ಉದ್ದ ಇದ್ದಿದ್ದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡೀತು ಅಷ್ಟೇ. ಫೈನಲಿ ಇಷ್ಟು ಈ ಥರ ಬಂದು ನೋಡ್ರಿ ಆಕಿ ಲುಕ್. ಅಷ್ಟೇ ಕಲ್ತಿಲ್ಲ ನಾನೇನು, ಜಸ್ಟ್ ಹಾಗೆ ಹಾಕೋದು ಅಭ್ಯಾಸ ಮಾಡ್ಕೊಂಡಿದ್ದೇನೆ ಅಷ್ಟೇ. ಸೊ ಅವಳು ಕೂಡ ಊಟ ಗೀಟ ಮಾಡ್ಕೊಂಡು ಹೋದ್ಲು. ಆಮೇಲೆ ನಾನು ಕೂಡ ಫ್ರೆಶ್ ಆಗಿ ಫ್ರೆಂಡ್ ಮನೆಗೆ ಹೋಗಬೇಕಿತ್ತು. ಸೊ ಹಾಗಾಗಿ
ಕುಸ್ರಾಳ್ ನಂಗೊಂದಿಷ್ಟು ಕೊಡು. ಸಂಕ್ರಾಂತಿ ಮುಗಿಯಕ್ಕೆ ಬಂತು, ಇನ್ನು ಎಷ್ಟು ದಿನ ಕುಸ್ರಾಳ್ ತಿನ್ಬೇಕೇನು ನಾವು? ಖಾಲಿ ಆಗೋ ಮಟ್ಟ ಸುಮ್ ತಿಂತಾ ಇರೋದು. ಇವು ಇವು ಇಷ್ಟು ಕೊಡು. ಈ ಹೆಲ್ಮೆಟ್ ತಗ, ಹೆಲ್ಮೆಟ್ ತಗ, ನಾ ತಿನ್ನಾಕ. ಹ್ಞೂ ಹ್ಞೂ ಬರ್ರಿ, ಹೊರಗೆ ಹೋಗೋಣ, ಸ್ವಲ್ಪ ಹೋಗೋಣ. ಬರ್ತೀವಲ್ಲ, ಬಾ.
ಹ್ಞೂ ಅದೇ ಅಯ್ಯಪ್ಪ ಸ್ವಾಮಿದು ಪ್ರಸಾದ ಅವ್ರು ಹೋಗಿ ಬಂದಿದ್ರಂತೆ. ಸೊ ಅದು ತಗೊಬಂದು ನಾನು ಕೂಡ ಪೂಜೆ ಮಾಡಿ ಮುಂದೆ ಪ್ರೊಸೀಜರ್ ಇತ್ತಲ್ಲ, ಹಾಗಾಗಿ ಪ್ರಸಾದ ತಗೊಬರೋಣ ಅಂತ ಫ್ರೆಂಡ್ ಮನೆಗೆ ಹೊಂಟಿದ್ದೆ ನೋಡ್ರಿ. ಹಾಗೆ ಅಂದವೇ ನಮ್ಮ ಲೇಔಟಲ್ಲಿ ಒಬ್ರು ಅಕ್ಕಂಗೆ ಇಲ್ಲೇ ಕಾವೇರಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು, ಹುಷಾರಿರ್ಲಿಲ್ಲ ಅಕ್ಕಂಗೆ. ಸೊ ಹಾಗೆ ಅಕ್ಕನ ಒಂಚೂರು ನೋಡಿಕೊಂಡು ಹೋದ್ರಾಯ್ತು ಅಂತ ಹೋಗಿದ್ದೆ ನೋಡ್ರಿ. ಲಿಫ್ಟ್ ದೊಡ್ಡದಾಗಿ ಕಾವೇರಿ ಹಾಸ್ಪಿಟ್ಲ್ ಅಂತ ತುಂಬ ಚೆನ್ನಾಗಿದೆ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ. ಅದ್ರಾಗ ಕೋರಪ್ಪನಗ್ರಹಾರ ಬಸ್ ಸ್ಟಾಪ್ ಹಿಂದ್ಗಡೆನೇ, ಬಸ್ ಸ್ಟಾಪಿಂದ ನಿಯರೇ ಆಗುತ್ತೆ. ಹಾಗಾಗಿ ಅಕ್ಕನ ನೋಡಿಕೊಂಡು ಹೊರಟ್ವಿ ನೋಡ್ರಿ. ಅಲ್ಲೆಲ್ಲ ವಿಡಿಯೋ ತೊಗೊಳ್ಳಿಲ್ಲ ಅಕ್ಕನ ಹತ್ರ. ಸೊ ಮಾತಾಡ್ಕೊಂಡು ಹಂಗೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ನಮ್ಮ ಲೇಔಟಲ್ಲಿ
ಈ ಬಿಲ್ಡಿಂಗ್ ಅನ್ಕೊಂಡು ಈ ಬಿಲ್ಡಿಂಗ್ ಬಂದೇವ, ಆ ಬಿಲ್ಡಿಂಗ್ನೇರವ್ರು.
ಪಕ್ಕದ ಬಿಲ್ಡಿಂಗು ಈ ಬಿಲ್ಡಿಂಗು ಸೇಮ್ ಇರೋದು ನೋಡಿ ಪಕ್ಕದ ಮನೆ ಬಿಲ್ಡಿಂಗಿಗೆ ಹೋಗ್ಬಿಟ್ಟಿದ್ದೆ, ಅವ್ರ ಮನೆಗೆ ಹೋಗ್ದೇನೆ. ಅದರಲ್ಲೂ ನಾನಿರೋ ಏರಿಯಾನೇ ಅವಳದು.
ಅಬ್ಬಬ್ಬ, ಮನೆ ಮುಂದೆ ದೊಡ್ಡ ಇದನ್ನೇ ಬೆಳೆಸ್ಕೊಂಬಿಟ್ಟಾಳ
ಸೊ ಹಂಗಾಗಿ ಸ್ವಲ್ಪ ಏರಿಯಾ ತೋರಿಸಿದ್ದೆ ಸ್ಟಾರ್ಟಿಂಗು.
ಜಯ.
ಚೆನ್ನಾಗಿ ಮಾಡಿದಾಳೆ ಇಲ್ಲೆಲ್ಲ.
ಇದ ಕಮಾನ್ ಏನಿದು, ಚಲೋ ಬೆಳೆಸಿ ಬಿಡಾಯ್ತು.
ಅಂದ್ರೆ ಗುಲ್ಬರ್ಗದ ಕಡೆಯವರು.
ಆ ಕಡೆ ಮನೆ ಜಯನ್ ಮನೆಗೆ ಹೋಗಿದ್ವಿ ನಾವು.
ಅವ್ರು ಹೇಳಿದ್ರು ಈಗ ತಾನೆ.
ಅಲ್ಲೊಂದು ರಘು ಜಯ
ಹಾ, ಅಲ್ಲಿ ಎಲ್ಲ ಜೊತೆಗೂ ಮಾತಾಡ್ತಿದ್ಲು.
ಹೋಗ್ ಬಂದ್ರೆ. ಹಾ
ಹ್ಮ್
ಅವ್ರು ಮಾತಾಡೋದನ್ನೇ ವಿಡಿಯೋ ಮಾಡ್ಕೊಂಡು ನಾನು ನಿನ್ಗೆ ಹೇಳ್ತೆ.
ಓಯ್, ಹಾ ಹಿಂಗ ಇರ್ತಾಳ, ನಾನು ಹಂಗಿರ್ತಾಳ ಆಕಿ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡಿ, ಮಾಡ್ತೀನಿ ನೋಡು. ನೀವು ಮಾತಾಡ.
ಖುಷಿಯಿಂದ ಖುಷಿಯಿಂದ ಹೋಗ್ ಬಂದ್ರೇನವಾ?
ಫ್ಲಾಶ್ ಆನ್ ಮಾಡು, ಕಾಣಲ್ಲ ಕಿವಿ.
ಬೆಳಕು ಬೀಳ್ತೈತಲ್ಲ. ಹ್ಮ್ ಹಾ ಈಗ ಚೆನ್ನಾಗ್ ಬರ್ತಿದೆ.
ಹಾ, ಇವಾಗ ಕಾಣ್ತಲ್ಲ. ಹೇಳಮ್ಮ, ಹೇಳಮ್ಮ, ಹೇಳಮ್ಮ.
ಹಾ ಮಾತಾಡ್ ಮಾತಾಡ್.
ಏ ಮಾತಾಡ, ಅಲ್ಲಿ ನೋಡು.
ಮಾತಾಡ್ಚಿನ.
ನಿನ್ ಫ್ರೆಂಡ್ ಹೋದ್ಲಾ?
ಸ್ವಾಮಿ ಮಾಡ್ಕೊಂಡು ಹೇಳ ಆಂಟಿಗೆ.
ತನಿಷಾ ಎಲ್ಲಿ ಮಗಳೇ? ತನಿಷಾ ಎಲ್ಲಿ?
ತನಿಷಾನು ಹೋಗಿದ್ದು, ನೀನು ಹೋಗಿ ಒಬ್ಳೆ ಹೋಗಿದ್ದೆ, ಯಾರು ಹೋಗಿದ್ದೆ?
ಈಗ ನಾಚಿಕೆ ಜಾಸ್ತಿ ಈಗ.
ಇಲ್ಲ, ಅವಳಿಗೆ ಇದು ಬಂದಿತ್ತು, ನಾಚಿಕೆ ಆಗ್ಬಿಟ್ಟಿತ್ತು. ಇದೇನಪ್ಪ ಅನ್ಕೊಂತ.
ನಾಚಿಕೆ ಈಗ.
ಮಾಡು.
ಮಾತಾಡ್ಸ್ತಿಲ್ಲ ಹೇಳು, ನಾವ್ ಹೊಂಟೇವಿ ನೋಡ್, ಬಾಯ್ ಯಾರ ಹೇಳು
ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಅವ್ರ ಅಮ್ಮನ ಮನೆಗೂ, ಅವ್ರ ಅಮ್ಮನ
ಬಾಯ್ ಹೇಳ್ಬೇಕಾ ಚಿನ್ನ?
ಹೇಳ.
ಮನೆಯೂ ಅಲ್ಲೇ ಇದೆ.
ಬಾ, ಅಜ್ಜಿ ಮನೆ ಕರ್ಕೊಂಡು ಹೋಗೋಣ.
ಸೊ ಹಂಗಾಗಿ ಪ್ರಸಾದ ಎಲ್ಲ ತಗೊಂಡು ಬಂದ್ವಿ.
ಅಜ್ಜಿ ಮನೆಯಲ್ಲಿ ತೋರ್ಸ್ಬಾ.
ಬರ್ತಾ ನಂದು ವಾಚ್ ಒಂದು ಸ್ವಲ್ಪ ಶೆಲ್ ಹೋಗಿತ್ತು, ಬಟ್ ಹಾಗೆ ಇಟ್ಟರೆ ಹಾಳಾಗ್ಬಿಡ್ತಿತ್ತು. ಮತ್ತು ವಾಚು ನಂದು ಕಾಸ್ಟ್ಲಿ ವಾಚ್ಗಳನ್ನೆಲ್ಲ ಹಾಗೆ ಇಟ್ಬಿಟ್ರೆ ಶೆಲ್ ಕೂಡ ಲೀಕ್ ಆದಂಗಾಗಿ ಮತ್ತು ಮಷಿನ್ ಹಾಳಾಗ್ಬಿಡ್ತೈತಿ ಅಂಥೇಳಿ ನನ್ನ ವಾಚಿಗೆ ಶೆಲ್ ಹಾಕ್ಸೋಣ ಅಂತ ಹೋಗಿದ್ದೆ. ಹಾಗೆ ರಾಜನ್ ಶ ಅವ್ರದ್ದು ವಾಚಲ್ಲಿ ಶೆಲ್ ಹೋಗಿತ್ತು. ನಾವು ವಾಚ್ ಕಟ್ಟೋದೇ ಕಡಿಮೆ ಆಗ್ಬಿಟ್ಟೈತಿ ಇತ್ತೀಚೆಗೆ. ಅದು ಇನ್ನೊಂದು ಒಂದು ಎರಡೆರಡು ಮೂರು ಮೂರು ವಾಚ್ ಇರೋದಕ್ಕೆ ಆ ವಾಚೆ ಕಟ್ತಿದ್ದೆ, ಈ ವಾಚ್ ಬಿಟ್ಬಿಟ್ಟಿದ್ದೆ ನಾನು. ಹಾಗಾಗಿ ಮತ್ತು ಇಬ್ಬರದು ಶೆಲ್ಗೂ ವಾಚಲ್ಲಿ ವಾಚಿಗೆ ಇಬ್ಬರಿಗೂ ಶೆಲ್ ಹಾಕ್ಸ್ಕೊಂಡು ಇವ್ರ ವಾಚ್ ಇದನ್ನು ಈ ವಾಚ್ ನಾನು ಫಸ್ಟ್ ಸ್ಟಾರ್ಟಿಂಗ್ ಒಂದು ಎರಡು ವರ್ಷ ಮದುವೆ ಆಗಿ ಎರಡನೇ ವರ್ಷಕ್ಕೆ ನಾನು ಇವ್ರಿಗೆ ಬರ್ತಡೇ ಕೊಟ್ಟಿದ್ದೆ ಫಾಸ್ಟ್ ಟ್ರ್ಯಾಕ್ ವಾಚ್ನ. ಸೊ ಅದೆಲ್ಲ ಮುಗಿಸ್ಕೊಂಡು ವಾಚಿಗೆ ಶೆಲ್ಲೆಲ್ಲ ಹಾಕ್ಸ್ಕೊಂಡು ಹೊರಟ್ವಿ ನೋಡ್ರಿ. ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಅಂದರೆ ಕೋನಪ್ಪನ ಅಗ್ರಹಾರ ಬಸ್ ಸ್ಟಾ ಏನು ರೈಲ್ವೆ ಸ್ಟೇಷನ್ ಮೆಟ್ರೋ ಸ್ಟೇಷನ್ ಆಗ್ತೈತಿ. ಸೊ ಒಂಥರ ಖುಷಿ, ಇಷ್ಟು ವರ್ಷ ಇರಲಿಲ್ಲಲ್ಲ ಬಂದು ಇಷ್ಟು ವರ್ಷ ಆದಮೇಲೆ ಈಗ ಮೆಟ್ರೋ ಸ್ಟೇಷನ್ ಎಲ್ಲೆಲ್ಲೋ ಓದ್ತಿದ್ದೆ, ನಮ್ಮ ಎಲೆಕ್ಟ್ರಾನಿಕ್ ಸಿಟಿಗೂ ಮೆಟ್ರೋ ಬಂತು, ಅದೊಂದು ಖುಷಿಗೆ.
ಈಗ ಬಂದ್ವಿ ನೋಡ್ರಿ,
ಸೊ ಮನೆಗೆ ಬಂದ್ವಿ, ಕಬ್ಬೆಲ್ಲ ಕೊಟ್ಟು ಕಳಿಸಿದ್ಲು ಅವಳು.
ಬರ್ರಿ ನೋಡ್ರಿ. ಕಬ್ಬು ತಗೊಬಂದಿನಿ, ಕಬ್ಬು ಕಬ್ಬು ತಿಂದೆ ರಾಜ ಬೆಳಗ್ಗೆ, ಚಲೋ ಆಯ್ತಾ? ಇವು ಎರಡದಾವ ನೋಡ್ರಿ, ಕುತ್ಕೊಂಡ್ ತಿನ್, ಏನಾಗಲ್ಲ ತಗೊಂತೀನಿ.
ಕಬ್ಬು ಹೂವು ಏನೇನೋ ಎಲ್ಲ ಕೊಟ್ಟು ಕಳಿಸಿದ್ಲು ಪ್ರಸಾದ ಎಲ್ಲ. ಅದಾದಮೇಲೆ ಅಡುಗೆ ಮಾಡಬೇಕಿತ್ತೆಲ್ಲ. ತುಪ್ಪ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿತ್ತು, ನಾನು ಕಾಯಿ ತುಂಬಿಸಿರೋದು ತುಂಬ ಚೆನ್ನಾಗಿ ಬಂದೈತಂತೆ. ನೋಡೋಣ, ಎಲ್ಲ ದೇವ್ರ ಮೇಲೆ ಬಿಟ್ಟಿದ್ದೇನೆ, ದೇವರ ಆಶೀರ್ವಾದ. ಸೊ ಹಂಗಾಗಿ ಪ್ರಸಾದನೂ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ್ವಿ. ಸೊ ಬೆಳಗ್ಗೆ ಎಲ್ಲ ಪೂಜೆ ಮಾಡಿದ್ನಲ್ಲ, ಸೊ ಸಂಜೆಗೆಲ್ಲ ಮಾಡಿಕೊಂಡು ಇನ್ನದು ಅಯ್ಯಪ್ಪ ಸ್ವಾಮಿದು ನಾನು ಕಾಯಿ ತುಂಬಿಸಿದ್ದೆ ಅಂಥೇಳಿ ಒಂದು ಐದು ಮಂದಿಗೆ, ಸಣ್ಣ ಮಕ್ಕಳಿಗೆ ಒಂದು ಐದು ಮಂದಿ ಕರೆದು ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಪ್ರಸಾದ ಕೊಟ್ಟರಾಯ್ತು ಅಂತ ಹೇಳಿ ಅಡುಗೆ ಮಾಡ್ತಾಯಿದ್ದೆ. ಅದೇನಾಯಿತು ಅಂದರೆ ಅಲ್ಲೇ ಟೈಮ್ ಆಗ್ಬಿಡ್ತು ನಂಗೆ. ಅವಳ ಮನೆಗೆ ಹೋದೆ, ಅವ್ರ ಅಮ್ಮನ ಮನೆಗೆ ಹೋದೆ, ಅಲ್ಲಿಂದ ಬರೋದೇ ಲೇಟ್ ಆಗ್ಬಿಡ್ತು ನನಗೆ. ಇನ್ನೆಲ್ಲ ಅಡುಗೆ ಮಾಡ್ಕೊಂಡು ಕುಂದ್ರಕ್ಕೆ ಟೈಮ್ ಆಗುತ್ತೆ ಅಂಥೇಳಿ ಏನು ಮಾಡಿದ್ವಿ, ಪಲಾವ್ ಮಾಡಿಬಿಡೋಣ ಅಂದರು ರಾಜು. ಸುಮ್ಮನೆ ಪಲಾವ್ ಮಾಡ್ಕೊಂಡ್ವಿ ನೋಡ್ರಿ. ಒಂದು ಐದು ಮಂದಿ ಹುಡುಗರಿಗೆ ಪಲಾವ್ ಆದರೆ ಇಷ್ಟಪಡ್ತಾವತ್ಲ, ಅನ್ನ ಸಾಂಬಾರೆಲ್ಲ ಬೇಡ ಅಂಥೇಳಿ ಒಂದು ಸ್ವಲ್ಪ ಅಂದರೆ ಅವಳು ಕೊಟ್ಟಿದ್ದ ಪ್ರಸಾದದ ಅಕ್ಕಿ ಇತ್ತು. ಸೊ ಅದೆಲ್ಲ ಹಾಕಿ ಆ ಪೊಂಗಲಿಗೆ ಹಾಕಿದೆ. ಫಸ್ಟಿಗೆ ಅದು ಅಕ್ಕಿದು ಪೊಂಗಲ್ ಮಾಡಿಬಿಡೋಣ ಸ್ವೀಟು, ಇನ್ನು ಪಲಾವ್ ಒಂದು ಅಂಥೇಳಿ ಹೆಸರುಬೇಳೆ ಮತ್ತು ಅಕ್ಕಿ ಹಾಕಿ ಒಂದು ಎರಡು ಮೂರು ವಿಶಿಲ್ ಅಂತೂ ತೊಗೊಂಡೆ. ಅದಾದಮೇಲೆ ಒಂಚೂರು ಬೆಲ್ಲ ಗಿಲ್ಲ ಹಾಕಿ ಟೈಮ್ ಒಂದು ಆಗಿಬಿಟ್ಟಿತ್ತು, ಏಳುವರೆ ಹಂಗೆ ಹೇಳ್ಬಿಟ್ಟಿದ್ದೆ ಹುಡುಗರಿಗೆ ನಾನು. ಅದಕ್ಕೆ ಬೇಗ ಬೇಗನೆ ಸೊ ಇಷ್ಟು ಮಾಡಿಬಿಡೋಣ, ಎಲ್ಲ ಎಲ್ಲ ಆಗ್ಬಿಡ್ತೈತಿ. ಸೊ ಅವರು ಬರೋ ಟೈಮಿಗೆ ಒಂಚೂರು ಅಡ್ಗೆ ಅಡುಗೆ ರೆಡಿ ಮಾಡಿ ನೈವೇದ್ಯ ಮಾಡಿ ಅದಾದಮೇಲೆ ಅವ್ರಿಗೂ ಊಟಕ್ಕೆ ಕೊಟ್ಟರಾಯ್ತು ಹುಡುಗರಿಗೆ ಅಂಥೇಳಿ ಅಯ್ಯಪ್ಪ ಸ್ವಾಮಿದು ಮಾಡಿದ್ವಿ. ಅಂದರೆ ಒಂದು ಐದು ಮಂದಿಗೆ ಊಟ ಹಾಕಿದರೆ ಒಳ್ಳೇದದು ಅಂಥೇಳಿ ಮಾಡಿದೆ ನೋಡಿರಿ. ಪಲಾವ್ ರೆಡಿ ಆಗ್ತಾಯಿತ್ತು. ಏನಂದರೆ ಮತ್ತು ಬೇರೆ ಕೆಲಸ ಎಲ್ಲ ಇತ್ತಲ್ಲ ನಂದು, ಹಾಗಾಗಿ ರಾಜುನೇ ನಾನು ಮಾಡಿಬಿಡ್ತೀನಿ ಹೆಚ್ಚಿಕೊಡು ಅಂದರು. ಸೊ ಆಮೇಲೆ ಅವರೇ ಹೆಚ್ಚಿಕೊಟ್ರು, ಎಲ್ಲ ರೆಡಿ ಮಾಡಿ ಇಟ್ವಿ ಕುಕ್ಕರ್ಗೆ. ಸೈಡಲ್ಲಿ ಪೊಂಗಲ್ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಪೊಂಗಲ್ ಮಾತ್ರ, ಒಂಥರ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಅದೇ ಥರ ಮಳಲು ಮಳಲಾಗಿನೂ ತುಂಬ ಚೆನ್ನಾಗಾಗಿತ್ತು. ಸ್ವಲ್ಪ ಅದಕ್ಕೆ ರಾ ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದು ಹಾಕಿದ್ರು.
ಪೊಂಗಲ್ ಮಾತ್ರ ಒಂಥರ ಸಖತ್ತಾಗಿ ಟೇಸ್ಟ್. ನಾನು ಇಷ್ಟು ಸುಮಾರು ಸಲ ಮಾಡಿದ್ದೀನಿ, ಬಟ್ ಈ ಟೇಸ್ಟ್ ಬಂದಿರಲಿಲ್ಲ. ಫೈನಲಿ ಹುಡುಗರನ್ನ ರಾಜು ಹೋಗಿ ಕೆಳಗಡೆ ಲಿಫ್ಟೆಲ್ಲ ಸಣ್ಣ ಮಕ್ಕಳು ಇನ್ನೂ ಅಂಥೇಳಿ ಕೆಳಗಡೆ ಹೋಗಿ ಅವರೇ ಕರ್ಕೊಂಡು ಬಂದರು. ಒಂದು ಐದು ಮಂದಿ ಹುಡುಗರು. ಸೊ ಹಾಗಾಗಿ ಆ ಹುಡುಗರಿಗೂ ಕೂಡ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಆಮೇಲೆ ಮಂಗಳಾರತಿ ಸ್ವಲ್ಪ ಬೇಗನೆ ಬಂದುಬಿಟ್ರು. ಮಂಗಳಾರತಿ ಒಂದು ಆಗಿ ಮಾಡಿರಲಿಲ್ಲ, ಮಂಗಳಾರತಿ ಒಂದು ಮಾಡಿದ್ರು ರಾಜು ಮಾಡಿ ಹುಡುಗರಿಗೆ ಎಲ್ಲರಿಗೂ ಮಂಗಳಾರತಿ ಕೊಟ್ಟು, ಮಂಗಳಾರತಿ ಎಲ್ಲ ಆದಮೇಲೆ ಹುಡುಗರಿಗೆ ಫಸ್ಟು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ರೈಸ್ ಹಾಕಬೇಕಾಗಿತ್ತು. ಸೊ ಹಾಗಾಗಿ ರೈಸ್ ಹಾಕಿ ಅದಾದಮೇಲೆ ಸ್ವೀಟ್ ಕೊಟ್ಟೆ. ಪಾಪ ಅವು ಸಣ್ಣ ಮಕ್ಕಳು, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ, ಒಂದು ಸ್ವಲ್ಪ ಹೊತ್ತು ಹಾಗೆ ಮಾತಾಡಿದ್ವಿ. ಅವನು ತುಂಬ ಸಣ್ಣವನಿದ್ದ, ಇಲ್ಲೇ ನಮ್ಮ ಲೇಔಟಲ್ಲೇ ಫ್ರೆಂಡ್ ಮಗನೇ. ಅವನು ಊಟ ಮಾಡೋಕೆ ಒಲ್ಲೆ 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 ಅಂತ ಇದ್ದ. ನಮ್ಮ ಮನೆಯವರೇ ಮತ್ತೆ ಕುತ್ಕೊಂಡು ಸಮಾಧಾನ ಮಾಡಿ ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡು ಹಾಗೆ ಹಿಂಗೆ ಅಂತ ಹೇಳಿ ಅವನ ಜೊತೆ ಮಾತಾಡ್ತಾ ಕುತ್ಕೊಂಡಿದ್ರು. ಅದಾದಮೇಲೆ ಹ್ಞೂ ಅಂಕಲ್ ಮಾಡ್ತೀನಿ ಅಂತ ಹೇಳಿ ಒಂದು ಸ್ವಲ್ಪ ಪೊಂಗಲ್ ತಿಂದ. ಪೊಂಗಲ್ ತಿಂದಮೇಲೆ ಪಲಾವ್ ಒಲ್ಲೆ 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 ಅಂತ ಇದ್ದ. ಆಮೇಲೆ ರಾಜುನೇ ನಾನು ಮಾಡಿಸ್ತೇನೆ ತಗೋ ಅಂತ ಅಂದರು. ಇಲ್ಲ ನಾನು ಮಾಡ್ತೀನಿ ಅಂತ ಹೇಳಿ ಸೊ ಮಾಡಿದ್ರು ಎಲ್ಲರೂ. ಒಂದು ಸ್ವಲ್ಪ ಖುಷಿ ಆಯಿತು ಒಂಥರ ಹುಡುಗರು ಬಂದು ಹೋಗಿದ್ದಕ್ಕೆ. ನಾನು ಹೆಂಗಪ್ಪ ಅಂತ ಅನ್ಸಿತ್ತು ನನಗೆ. ಲೇಔಟಲ್ಲಿ ಅಕ್ಕ ಇದ್ದಾರೆ ಒಬ್ಬರು, ವಿದ್ಯಾ ಅಕ್ಕ ಅಂತ, ಅವರೇ ಹೆಲ್ಪ್ ಮಾಡಿದ್ದು ನನಗೆ. ಕಳ್ಸ್ಕೊಡ್ತೀನಿ ಬಿಡು ಲತಾ, ಯಾರಿಗಾದ್ರೂ ಒಂದು ಐದು ಮಂದಿ ಹುಡುಗರಿಗೆ, ನನ್ನ ಮಗ ಇದ್ದಾನೆ, ನನ್ನ ಮಗ ಫ್ರೆಂಡ್ಸ್ ಕರ್ಕೊಬರ್ತಾನೆ, ನೀ ಏನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿ ಹೇಳಿದರು. ಅಕ್ಕಂಗೆ ನಾ ಈ ವಿಡಿಯೋದಲ್ಲಿ ತುಂಬ thanks ಹೇಳ್ತೀನಿ. ಅದಾದಮೇಲೆ ಅದೇ ನನ್ನ ಫ್ರೆಂಡ್ ಮನೆ ಹೋಗಿದ್ನಲ್ಲ, ಅವಳು ಹೂ ಕೊಟ್ಟಿದ್ಲು, ಮಲ್ಲಿಗೆ ಹೂವು. ಸೊ ಬಿಗ್ ಊಟ ಎಲ್ಲ ನಾವು ಕೂಡ ಇಬ್ಬರು ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಬಿಗ್ ಬಾಸ್ ನೋಡ್ತಾ ಹೂ ಕಟ್ತಾ ಇದ್ದೆ ನೋಡಿರಿ. ನಾನು ಈ ಥರ ಹೂ ಇದ್ದರೆ ಕಟ್ಬಿಡ್ತೀನಿ, ಇನ್ನು ಮಲ್ಲಿಗೆ ಚಿಕ್ಕ ಚಿಕ್ಕ ಮಲ್ಲಿಗೆ ಅಂತ ಹೇಳಿದರೆ ಅದು ಪೋಣಿಸ್ಕೊಂಡು ಕೂತ್ಕೊತೀನಿ ಟೈಮ್ ಇದ್ದರೆ. ಬಟ್ ಟೈಮ್ ಇಲ್ಲ ಅಂತ ಹೇಳಿದ್ರೆ ಹಿಂಗೆ ಕಟ್ತೀನಿ. ಸ್ವಲ್ಪ ಕಟ್ಟೋದು ಕಡಿಮೆ ನಾನು, ಪೋಣಿಸೋದೇ ಜಾಸ್ತಿ. ಬಟ್ ಬಿಗ್ ಬಾಸ್ ನೋಡ್ತಾ ಇದ್ನಲ್ಲ, ಅದು ಟೈಮ್ನೂ ಹೋಗುತ್ತೆ ಅಂಥೇಳಿ ಒಂದಿಷ್ಟು ಹೂ ಕಟ್ಟಿದೆ. ಒಂದು ಎರಡು ಎರಡು ಮೊಳ ಒಂದು ಅರ್ಧ ಮಾಲಿ ಅರ್ಧ ಮಾರಿನ ಮೇಲೇ ಹೂ ಬಂತು. ಅದರಲ್ಲೂ ಬಿಗ್ ಬಾಸ್ ನೋಡ್ತಾನೆ ಹೂ ಕಟ್ತಾ ಇದ್ದೆ ನೋಡಿರಿ. ಅದರಲ್ಲೂ ಬಿಗ್ ಬಾಸ್ ನೋಡ್ತಾ ಇರಬೇಕಾದ್ರೆ ಕಪ್ಪು, ಬಿಗ್ ಬಾಸ್ ಕಪ್ ಕೂಡ ತೋರಿಸ್ತಾ ಇದ್ರು ಸುದೀಪ್. ನಾನು ಈ ವೀಕೆಂಡ್ ಮಾತ್ರ ಮಿಸ್ಸೇ ಮಾಡಲ್ಲ, ಇದು ನೋಡ್ತೀನಿ, ಡೈಲಿ ನೋಡ್ತೀನಿ. ಬಟ್ ವೀಕೆಂಡ್ ಮಾತ್ರ ಒಂದು ಈ ಕಡೆ ಆ ಕಡೆ ಆಗಬಾರ್ದು, ಹಂಗೆ ಕುತ್ಕೊಂಡು ನೋಡಬೇಕು ಅಂತ ಅಂತಿರ್ತೀನಿ. ನಾನು ರಾಜು ಅದನ್ನೇ ಮಾತಾಡ್ತಾ ಮಾತಾಡ್ತಾ ಈಗ ಗೌತಮಿನೇ ಹೋಗ್ಬೋದು ಮೋಸ್ಟ್ಲಿ ಅಂತ ಹಂಗೆ ಅಂದ್ಕೊಂಡು ಮಾತಾಡ್ತಾ ಹೂ ಕಟ್ತಾ ಇದ್ದೆ ನೋಡ್ರಿ. ಯಾರ್ಯಾರಿಗೆಲ್ಲ ಬಿಗ್ ಬಾಸ್ ನೋಡ್ತೀರಾ, ಸೊ ಯಾರು ಯಾರಿಗೆಲ್ಲ ಯಾರ್ಯಾರು ಫೇವ್ರೆ ಫೇವ್ರೇಟು ಮತ್ತು ಯಾರು ವಿನ್ ಆಗಬೇಕು ಅನ್ನೋ ಆಸೆ ಇದೆ ನಿಮಗೆ? ನನಗಂತೂ ಆ್ಯಕ್ಚುಲಿ ಇರೋದು ನಮ್ಮ ಹಾವೇರಿ ಹುಲಿ ಹನುಮಂತನೇ ಗೆಲ್ಲಬೇಕು ಅನ್ನೋ ಆಸೆ ಇದೆ. ಬಟ್ ಅದು ನೋಡೋಣ ಏನಿದೆ ಅಂತ ಹೇಳಿ. ಬಟ್ ಅದಕ್ಕೆ ಡಿಸರ್ವ್ ಇರೋದು ತ್ರಿವಿಕ್ರಮ ಅಂತ ಅನಿಸುತ್ತೆ. ಮೇ ಬಿ ನನಗನ್ಸೋ ಮಟ್ಟಿಗೆ ಡೌಟ್ ಇದೆ ಹನುಮಂತ ವಿನ್ ಆಗ್ತಾನೆ ಅನ್ನೋದು. ಬಟ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಒಂದು ನೈಂಟಿ ನೈನ್ ಪರ್ಸೆಂಟ್ ಇದೆ. ಒನ್ ಪರ್ಸೆಂಟ್ ಎಲ್ಲೋ ಹೋಪ್ ಕಡಿಮೆ ಇದೆ ತ್ರಿವಿಕ್ರಮ ವಿನ್ ಆಗಿ ರನ್ನರ್ ಅಪ್ ಎಲ್ಲಿ ಹನುಮಂತ ಆಗ್ತಾನೋ ಅಥವಾ ಹನುಮಂತನೇ ವಿನ್ನರ್ ಆಗಿ ತ್ರಿವಿಕ್ರಮ ಎಲ್ಲಿ ರನ್ನರ್ ಅಪ್ ಆಗ್ತಾರೋ ಗೊತ್ತಿಲ್ಲ. ಅದರಲ್ಲೂ ಅದೊಂದು ಖುಷಿ ಏನಂದರೆ ಕಪ್ ಒಂದು ತೋರಿಸ್ಬಿಟ್ರು ವಿನ್ನರ್ ಕಪ್ನ. ಸೊ ಹಂಗೆ ಮಾತಾಡ್ತಾ ರಾಜು ನಾನು ಡಿಸ್ಕಸ್ ಮಾಡ್ತಾ ಬಿಗ್ ಬಾಸ್ ನೋಡ್ತಾ ಇದ್ವಿ ನೋಡ್ರಿ. ಸೊ ನೀವು ಮಿಸ್ ಮಾಡದೆ ನಿಮ್ಗೆ ಯಾರು ವಿನ್ ಆಗಬೇಕು ಅನ್ನೋದನ್ನು ಕಮೆಂಟಲ್ಲಿ ಹಾಕ್ರಿ.
ನಾನು ಬಿಗ್ ಬಾಸ್ ನೋಡೋದೇ ಸುದೀಪ್ಗೋಸ್ಕರ, ಬಟ್ ನೆಕ್ಸ್ಟ್ ಇಯರಿಂದ ಸುದೀಪ್ ಹೋಸ್ಟ್ ಮಾಡಲ್ಲ ಅನ್ನೋದೇ ಒಂದು ಬೇಜಾರು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thank.